ಅಯ್ಯಪ್ಪ ಸ್ವಾಮಿ ಚಿತ್ರ ಬಿಟ್ಟಿದ್ದಾನೆ ಮ್ಯಾಮ್. ನೋಡಿ ಮ್ಯಾಮ್, ಅದರಲ್ಲಿ ಕಂಪ್ಯೂಟ್ರಲ್ಲೂ ಕೂಡ ಅಷ್ಟೊಂದು ಪ್ರಿಂಟ್ಔಟ್ ತೆಗಿಯೋಕ್ಕಲ್ಲ, ಆ ಥರ ಬಿಟ್ಟಿದ್ದಾನೆ ಮ್ಯಾಮ್.
ದೇವರೇ ಎದ್ದು ಬಂದಿದೆ ಅನ್ನೋ ಥರದಲ್ಲಿ ಮಾಡಿದ್ದಾರೆ. ದೊಡ್ಡ ಫೋಟೋ ಮಾಡಿಸಿ ಆ ಸ್ಕೂಲಲ್ಲಿ ಹಾಕೊಂಡ್ರು, ಆಚಾರ್ಯ ಸ್ಕೂಲಲ್ಲಿ.
ಅದನ್ನೇ ಇದು ಇದು ಮಾಡಿದ್ದು ಅವತ್ತು ಪೂಜೆ ಮಾಡಿದ್ದು.
ಸ್ಕೂಲಲ್ಲಿ ಮ್ಯಾಮ್, ದಾಸನಪುರ ಆಚಾರ್ಯ ಸ್ಕೂಲಲ್ಲಿದೆ ಮ್ಯಾಮ್ ಅದು.
ಅದನ್ನೇ ಪೂಜೆಗೂ ಕೂಡ ಇಟ್ಟರು.
ಓ ಹೌದಾ?
ಹ್ಞೂ
ಅಂದರೆ ಯಾರು ಕಲಿಸ್ದೇನೆ ತಾನೇ
ಹೌದು,
ತಾನೇ ಕಲ್ತಿರೋದು.
ಮನೇಲಿ ಕೂತು ಕಲ್ತಿರೋದು.
ಚಿಕ್ಕ
ಹಾಂ ಮ್ಯಾಮ್,
ಅವನೇ ಕಲ್ತ.
ಹುಡುಗನಿಂದನೂ ರೂ ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡಿ ರೂಮ್ಗೆ ಹೋಗಿ ಕುತ್ಕೊಂಡ್ಬಿಡ್ತಿದ್ದ ಅವನು.
ಅದು ನನ್ನ ಮೊಬೈಲಲ್ಲಿದೆ ಮ್ಯಾಮ್.
ಯಾರ ಸಹವಾಸಕ್ಕೂ ಬರ್ತಿರ್ಲಿಲ್ಲ ಈಚೆಗೆ.
ಎಂಥ ಟ್ಯಾಲೆಂಟ್ ಇರ್ಬೋದು ಆ ಹುಡ್ಗ.
ಅವ್ನು ಬಾಗ್ಲು ಹಾಕೊಂಡು ಅವ್ನ ಪಾಡಿಗೆ ಅವನೇ, ಅವ್ನ ಕೆಲಸ ಅವ್ನು ಓದು ಅಷ್ಟೇ, ಯಾವುದಕ್ಕೂ ಈಚೆ ಬರ್ತಿರ್ಲಿಲ್ಲ.
ಕಂಪ್ಯೂಟ್ರಲ್ಲಿ
ನಾವು ಈಚೆಯಿಂದ ಬೀಗ ಹಾಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಅವನೊಬ್ಬನೇ ಒಳಗಿರ್ತಿದ್ದ.
ಅದು ನೋಡಿ
ಅಯ್ಯಪ್ಪ ಸ್ವಾಮಿ,
ಇವಾಗಲೂ ಅಷ್ಟೇ, ಅವ್ನು ಬಂದರೆ ನಾನು ಮಲಗ್ತೀನಿ ನಿಮ್ಮ ಜೊತೆ ಬರಲ್ಲ
ಅಯ್ಯಪ್ಪ ಸ್ವಾಮಿ.
ನೋಡಿ ಮ್ಯಾಮ್, ಕಂಪ್ಯೂಟ್ರಲ್ಲೂ ಕೂಡ ಆ ಥರ ಮಾಡೋಕ್ಕಾಗಲ್ಲ, ಅಷ್ಟು ಕ್ಲಿಯರ್ ಆಗಿದೆ ಮ್ಯಾಮ್.
ಅಂದರೆ ಈಚೆಯಿಂದ ಬೀಗ ಹಾಕು. ದೊಡ್ಡ ಫೋಟೋ ಮಾಡಿ ಪೂಜೆಗೆ ಇಟ್ಟಿದ್ದೆ ಆ ಫೋಟೋ.
ಓಹೋ ಹೋ ಹೋ, ತೋರಿಸ್ಬೋದಾ ಇದನ್ನ?
ಹಾಂ, ಅದೇ ಮಂಡಲ ಪೂಜೆ ಮಾಡಿದ್ದು ಅವತ್ತು.
ಫೋಟೋಸ್ ಮನೇಲಿದ್ದವು,
ಇಲ್ಲೂ ಇದೆ, ಇಲ್ಲ
ಮನೇಲಿದ್ವು, ಇನ್ನೊಂದು ಫೈಲಲ್ಲಿದ್ವು.
ನೋಡಿ ಎಷ್ಟು ಚ ಇದನ್ನ ಇದನ್ನ ಸ್ಕೂಲಲ್ಲಿ ಇಟ್ಟಿದ್ದಾರಾ?
ಅರುಣ್
ಈ ಸ್ಕೂಲಲ್ಲಿದೆ ಮ್ಯಾಮ್,
ಯಾವ ಸ್ಕೂಲಲ್ಲಿ?
ಮನೇಲೂ ಇನ್ನೊಂದು ಇಪ್ಪತ್ತು ಕಾಪಿ ಇದ್ದಾವೆ ಮನೇಲೂ ಕೂಡ.
ಆಚಾರ್ಯ ಸ್ಕೂಲ್ ಮ್ಯಾಮ್, ಆಚಾರ್ಯ ಗುರು ಪರಂಪರ ಅಂತ ಹೇಳಿ ದಾ ದಾಸನಪುರದಲ್ಲಿದೆ,
ದಾಸನಪುರ.
ಹಾಂ,
ದಾಸನಪುರ ಸ್ಕೂಲಲ್ಲಿದೆ ಮ್ಯಾಮ್.
ಅವನು ಏಯ್ತು ನೈನ್ತು ಟೆಂತು ಅದೇ ಸ್ಕೂಲಲ್ಲಿ ಓದಿದ್ದು, ಅಲ್ಲೇ ಮಾಲೆ ಹಾಕೊಂಡಿದ್ದು ಕೂಡ, ಅದೇ ದೇವಸ್ಥಾನದಲ್ಲಿ ಕುತ್ಕೊಂಡು ಬರ್ದಿರೋದದು.
ಇದು ನರೇಂದ್ರ ಮೋದಿ ಅವ್ರದ್ದಾ ಇದು?
ಹಾಂ, ಅವ್ರಿಗೆ ಕಳಿಸ್ಕೊಟ್ಟಿದ್ದ, ಅವ್ರಿಗೆ ತಲುಪ್ತಾ ಇಲ್ವಾ ಗೊತ್ತಿಲ್ಲ, ಅವ್ರಿಗೊಂದು ಕಾಪಿ ಇವನ್ಗೊಂದು ಕಾಪಿ ಅಂತ ಮಾಡ್ಕೋತಾ ಇದ್ದ.
ತೋರಿಸಿ ಇದು.
ಅವ್ರಿಗೆ ಲೆಟರ್ ಎಲ್ಲ ಬರೆದು ಅವ್ರಿಗೆ ತಲುಪಿದೆಯಾ ಇಲ್ವಾ ಗೊತ್ತಿಲ್ಲ.
ಹ್ಞೂ
ಇದೆಲ್ಲ ಪಿ ಯು ಸಿನಲ್ಲೇ ಮಾಡಿದ್ದಾನೆ ಮ್ಯಾಮ್. ಇದು ಅವ್ರು ಮಾಡ್ತಾ ಇರೋ ಕೆಲಸ ಅಂದರೆ ಅವ್ನಿಗೆ ಇಷ್ಟ. ಅವ್ರಿಗೆಲ್ಲ ಲೆಟರ್ ಬರೆದು ಹಳೇ ಕಾಲದ ಲೆಟರ್ ಥರ ಅವನೇ ಮಾಡಿ ಬೆಂಕಿ ಪಟ್ಟಣ ತಗೊಂಡು ಸೀದು ಸುತ್ತ ಆ ಪೇಪರ್ ಸುಟ್ಟು ಹಳೆ ಕಾಲದ ಪೇಪರ್ ಥರ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತಲ್ಲ ಆ ಥರ ಪೇಪರಲ್ಲಿ ಅವನೇ ಮಾಡಿ ಅದನ್ನೊಂದು ಬಂಡ್ಲೆ ಮಾಡಿದ್ದಾನೆ, ಮನೇಲಿ ಇದ್ದಾವೆ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡಿ ಅವರಿಗೆ ಒಂದು ಲೆಟರ್ ಬರೆದು ಕಳಿಸ್ಕೊಟ್ಟಿದ್ದ, ಫೋಟೋ ಫ್ರೇಮ್ ಎಲ್ಲ ಮಾಡಿ. ಅವ್ರಿಗೆ ತಲುಪಿದೆಯಲ್ಲ ಗೊತ್ತಿಲ್ಲ. ಇದೆಲ್ಲ ಪಿ ಯು ಸಿನಲ್ಲಿ ಮಾಡಿದ್ದಿದ್ದು. ನನ್ನ ಮಗ ಚಿಕ್ಕವನು, ಒಂದೂವರೆ ವರ್ಷ ಮಗು, ಅವಾಗ ಇವೆಲ್ಲ ಮಾಡಿದ್ದು.
ಹ್ಞೂ ಹ್ಞೂ
ಎಲ್ರಿಗೂ ತಲುಪಿಸಿದ್ದಾನೆ, ತಲುಪಿದೆಯಾ ಇಲ್ಲೋ ಗೊತ್ತಿಲ್ಲ. ಅವ್ನು ಯಾರ್ಯಾರು ಪೇಂಟ್ ಮಾಡ್ತಿದ್ದ ಎಲ್ರಿಗೂ ತಲುಪಿಸಿದ್ದಾನೆ.
ಹ್ಞೂ
ರಾಧಾಕೃಷ್ಣ ವಾಯ್ಸ್ ಅವ್ರಿಗೂ ಕೂಡ ಬಾಂಬೆಲಿದ್ದಾರೆ, ದುಬೈನಲ್ಲಿದ್ದಾರೆ ಅಂತ ಗೊತ್ತು, ಅಲ್ಲಿಗೂ ಕಳಿಸಿದ್ದಾನೆ.
ಹ್ಞೂ ಹ್ಞೂ
ತಲುಪಿದೆಯಾ ಇಲ್ಲ ನಮಗೆ ಗೊತ್ತಿಲ್ಲ, ಒಟ್ಟು ಎಲ್ರಿಗೂ ಕಳಿಸ್ತಿದ್ದ. ಹೆಂಗೋ ಅಡ್ರೆಸ್ ಕಲೆಕ್ಟ್ ಮಾಡಿ ಕಳಿಸ್ತಾ ಇದ್ದ.
ಎಲ್ರಿಗೂ ಯಾರು ಏನೇ ಕೊಟ್ಟರು ಒಟ್ಟು ಕಳಿಸೋದು. ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡು ತೊಗೊಂಡಿಲ್ಲ, ಎಲ್ರಿಗೂ ಕಳಿಸೋದು. ಯಾರ ಹತ್ರನೂ ದುಡ್ಡು ಕೂಡ ತೊಗೊಳ್ಳದೆ ಪ್ಲಾನಿಂಗ್ ಮಾಡ್ಕೊಂಡಿದ್ದಾನೆ ಮ್ಯಾಮ್. ಓದ್ತಾನೆ ಮನೆ ಬಿಲ್ಡಿಂಗ್ ಪ್ಲಾನಿಂಗ್ ಎಲ್ಲ.
ಮನೆ ಬಿಲ್ಡಿಂಗ್ ಪ್ಲಾನಿಂಗ್ನು ಮಾಡಿರೋದು ಮ್ಯಾಮ್. ಓದ್ತಾ ಓದ್ತಾ ನನ್ನ ಮೊಬೈಲಲ್ಲಿ ತೋರಿಸ್ತೀನಿ ಮ್ಯಾಮ್. ಮನೆ ಬಿಲ್ಡಿಂಗ್ ಪ್ಲಾನಿಂಗು ಕೂಡ ಒಂದೇ ಇದೆ ಮ್ಯಾಮ್.
ನಾವೀಗಿರೋ ಕಡೆನೂ ಐದು ಮನೆ ಪ್ಲಾನಿಂಗ್ ಮಾಡಿಕೊಟ್ಟಿದ್ದೇನೆ. ಅವರು ಮನೆ ಕಟ್ಟಿ ಗೃಹಪ್ರವೇಶ ಆಯಿತು, ಎರಡು ವರ್ಷ ಆಯಿತು.
ಓ ಹೌದಾ?
ಹಾಂ ಮ್ಯಾಮ್.
ಓ,
ಅವ್ನು ಓದ್ತಾ ಓದ್ತಾನೆ ಯಾರ ಹತ್ರನೂ ಒಂದು ರೂಪಾಯಿ ತೊಗೊಂಡಿಲ್ಲ. ವೆಲ್ವೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾನೆ. ಎಷ್ಟು ಕೇಳಿದ್ರು ಎಷ್ಟೊತ್ತಿನಲ್ಲಿ ಬಂದು ಅವ್ನ ಪಕ್ಕದಲ್ಲಿ ಕೂತರು ಇಡೀ ರಾತ್ರಿ ಮಾಡ್ತಾಯಿದ್ದ. ಇದನ್ನು ಬೇಡ, ಇನ್ನೊಂದು ಚೇಂಜ್ ಮಾಡು, ಇನ್ನೊಂದು ಚೇಂಜ್ ಮಾಡು ಅಂತ ಯಾವತ್ತೂ ಬೇಜಾರು ಮಾಡ್ಕೊತಿರ್ಲಿಲ್ಲ, ಎಲ್ಲ ಮಾಡಿಕೊಡ್ತಾಯಿದ್ದ. ಯಾರ ಹತ್ರನೂ ದುಡ್ಡು ತೊಗೊಂಡಿಲ್ಲ ಅವನು.
ನೋಡಿ ಮ್ಯಾಮ್, ಇದು ಹಾಗೆ ಕೊಡು.
ಇದು ಅವನದೇನಾ?
ಹಾಂ,
ಅವಂದೇ ಪ್ಲ್ಯಾನಿಂಗ್ ಮ್ಯಾಮ್.
ಓ ನೈಸ್.
ಫುಲ್ ಪೇಂಟ್ವರೆಗೂ ಅವಂದೇ, ಪ್ಲಾನಿಂಗಿಂದ ಪೇಂಟ್ ಸೆಲೆಕ್ಷನ್ವರೆಗೂ ಅವಂದೇ.
ಓ, ಇದು ಅವನದೇನಾ
ಹ್ಞೂ
ಹಾಂ, ಇನ್ನೂ ಒಂದಿದೆ ಮ್ಯಾಮ್, ಇನ್ನೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಪ್ಲ್ಯಾನಿಂಗು? ಹಾಂ, ಇದು ಅಣ್ಣ ತಮ್ಮ
ಹಾಂ
ಕೃಷ್ಣಂದು ಇದರಲ್ಲಿ.
ಕೃಷ್ಣ
ಹಾಂ,
ಅವನೇ ಕೃಷ್ಣ ಜನ್ಮಾಷ್ಟಮಿಗೆ ರೆಡಿ ಮಾಡಿ ಫೋಟೋ ವಿಡಿಯೋ ಎಲ್ಲ ಮಾಡಿದ್ದ.
ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ತೆಗೀರಿ, ಅದನ್ನೆಲ್ಲ ಅವನೇ ಮಾಡಿದ್ದ. ಅವನಿಗೆ ಯಾವುದೂ ಅಂಗಡಿಯಿಂದ ತರಬಾರ್ದು ಅಂತ ಕೃಷ್ಣನ ಡ್ರೆಸ್ ಎಲ್ಲ ಬ್ಲೌಸ್ ಪೀಸಲ್ಲಿ ಅವನೇ ಮಾಡಿದ್ದು.
ಓ
ಎಲ್ಲ ಅವನೇ ಮಾಡ್ತಿದ್ದ ಮ್ಯಾಮ್.
ಅದು ಇನ್ಸ್ಟಾಗ್ರಾಮಲ್ಲಿ ಅವನೇ ಬ್ಲೌಸ್ ಪೀಸ್ ಕೊಡು ಮಮ್ಮಿ ಕಲ್ ಕಲರ್ದೆಲ್ಲ ಅಂತ ಅವನೇ ಕೃಷ್ಣನ ಡ್ರೆಸ್ ಅವನೇ ಸ್ವಂತವಾಗಿ ತಯಾರು ಮಾಡಿ, ಒಂದು ಕೊರಳಿಗೆ ಹಾಕೋ ಸರದಿಂದ ಹಿಡಿದು ಅವನೇ ಎಲ್ಲ ತಯಾರು ಮಾಡಿ ಅವನೇ ಹಾಕಿ.
ಅಷ್ಟು ಹೈಲಿ ಟ್ಯಾಲೆಂಟೆಡ್ ಮ್ಯಾಮ್, ಯಾರು ಹೈಲಿ ಟ್ಯಾಲೆಂಟೆಡ್ ಅವನು.
ಮ್ಯಾಮ್, ಇದು ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮ್ಯಾಮ್. ಅವನೇ ಪ್ಲ್ಯಾನಿಂಗ್ ಕೊಟ್ಟಿದ್ದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ
ಹ್ಞೂ. ಯಪ್ಪ, ಎಷ್ಟು ಟ್ಯಾಲೆಂಟೆಡ್ ಹುಡುಗ, ಎಷ್ಟು ಹೊಟ್ಟೆ ಉರಿಯುತ್ತೆ, ಎಷ್ಟು ಇದಾಗುತ್ತೆ. ಇವಾಗ ಏನು ಆಗ್ಬೇಕಂತೀರ ಸರ್?
ಮ್ಯಾಮ್. ನನ್ನ ಮಗನಿಗಾದ ಪರಿಸ್ಥಿತಿ ಬೇರೆ ಮಕ್ಕಳಿಗೆ ಯಾರಿಗೂ ಆಗೋದು ಬೇಡ. ನಮಗೆ ನ್ಯಾಯ ದೊರಕಿಸ್ಕೊಡಿ.
ಅವೇರ್ನೆಸ್ ಆಗಿ
ನನ್ನ ಮಗ ನನ್ನ ಮಗನಿಗೆ ಯಾರು ಈ ಥರ ಮಾಡ್ಯಾರ ಅವ್ರಿಗೆ ತಪ್ಪಿದ ತಕ್ಷಣ ಶಿಕ್ಷೆ ಆಗಬೇಕು. ಇದನ್ನು ಪಾಠ ಆಗ್ಬೇಕು ಮ್ಯಾಮ್. ಈ ಮುಂದಿನ ಜನತೆಗೆ ಇದೊಂದು ಪಾಠ ಆಗಿ ಯಾರೂ ಈ ರೀತಿ ಮಾಡಬಾರ್ದು ಇನ್ನು ಮುಂದೆ.
ಅವೇರ್ನೆಸ್
ಅವ್ರು ಎಂಥ ಚಿಕ್ಕ ಬಡ ಬಡಸ್ತನದಲ್ಲಿ ಮಕ್ಕಳು ಬಂದಿರ್ತಾರೆ, ಅವ್ರು ಬಡಸ್ತನಾಗ ನೋಡಬೇಡಿ, ವಿದ್ಯಾರ್ಥಿಗಳಾಗಿ ನಿಮ್ಮ ಸಹಪಾಠಿಗಳಾಗಿ ನೋಡಿ.
ಅಪ್ಪ ಅಮ್ಮಂಗೆ ನೋವು ಕೊಡೋದು ಬೇಡ ಮೇಡಮ್ ಇನ್ನು ಮಕ್ಕಳು.
ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡ್ದಂಗೆ ಮಾಡಿ. ಯಾವುದೇ ರೀತಿ ತೊಂದರೆ ಆಗಬಾರ್ದು ಮ್ಯಾಮ್. ಅವರು ಮುಂದೆ ಬರಲಿ. ಬಡವರು ಈಗ ಎಲ್ಲರೂ ದೊಡ್ಡವರಾಗಿರೋ ಮ್ಯಾಮ್, ಎಲ್ಲ ದೊಡ್ಡ ಸ್ಥಾನದಲ್ಲೇ ಬಂದಿದ್ದು, ಚಿಕ್ಕ ಚಿಕ್ಕ ವಯಸ್ಸಿಂದಲೇ ಕನ್ನ ದೊಡ್ಡವರಾಗೋದು. ಆ ರೀತಿ ಅವರು ಮುಂದೆ ಬೆಳೀಲಿ, ಬೆಳೆದು ದೊಡ್ಡವರಾಗಲಿ, ಆ ಥರ ಬ ಆಗ್ಬೇಕು ಮ್ಯಾಮ್ ಅಷ್ಟೇ. ನನ್ನ ಮಗನಿಗೆ ಆದ ಪರಿಸ್ಥಿತಿ ಬೇರೆ ಯಾವ ಮಕ್ಕಳಿಗೂ ಆಗಬಾರ್ದು.
ಅವೇರ್ನೆಸ್ ಆಗಿ.
ತಪ್ಪು ಯಾರು ಮಾಡಿದ್ರೆ ಶಿಕ್ಷೆ ಆಗಬೇಕು, ಅದು ಮುಂದಿನ ಮಕ್ಕಳಿಗೆ ಒಂದು ದಾರಿ ದೀಪ ಆಗ್ಬೇಕು ಮ್ಯಾಮ್. ಅಷ್ಟೇ ನಾನು ಕೇಳ್ಕೊಳ್ಳೋದು.